ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಭಾರತದ ಸ್ವಾತಂತ್ರ್ಯ ಮತ್ತು ಸಂವಿಧಾನದ ರಚನೆ. ನೆನಪಿಗೆ ಬರುವ ಹೆಸರುಗಳು ಡಾಕ್ಟರ್ ಅಂಬೇಡ್ಕರ್, ನೆಹರು, ಪಟೇಲ್. ಆದರೆ ಈ ಮಹಾನ್ ಗ್ರಂಥಕ್ಕೆ ಅಡಿಪಾಯ ಹಾಕಿದ ಒಂದು ಮಹತ್ವದ ಹೆಸರಿದೆ. ಅವರೇ ಸರ್ ಬೆನೆಗಲ್ ನರಸಿಂಗ್ ರಾವ್ ಅಥವಾ BN Rao. ಇವರನ್ನು ಸಂವಿಧಾನದ ಮೌನ ಶಿಲ್ಪಿ ಎಂದೇ ಕರೆಯಲಾಗುತ್ತದೆ. ಏಕೆಂದರೆ ಯಾವುದೇ ಪ್ರಚಾರ ಬಯಸದೆ ತೆರೆಯ ಹಿಂದೆ ನಿಂತು ದೇಶದ ಭವಿಷ್ಯ ರೂಪಿಸಿದರು ಇವರು. ನಮ್ಮ ಕರ್ನಾಟಕದ ಮಂಗಳೂರಿನವರು ಎಂಬುದು ನಮಗೆಲ್ಲ ಹೆಮ್ಮೆಯ ವಿಷಯ. BN Rao ಅವರು ಒಬ್ಬ ಅಪ್ರತಿಮ ವಿದ್ವಾಂಸ ಮತ್ತು ಅಂತಾರಾಷ್ಟ್ರೀಯ ನ್ಯಾಯಶಾಸ್ತ್ರಜ್ಞರಾಗಿದ್ದರು. ಅವರ ಜ್ಞಾನ ಮತ್ತು ಶಿಸ್ತು ಎಷ್ಟಿತ್ತು ಎಂದರೆ, ಅವರು ಇಂಡಿಯನ್ ಸಿವಿಲ್ ಸರ್ವಿಸ್ ICS ಪರೀಕ್ಷೆಯಲ್ಲಿ ಇಡೀ ದೇಶಕ್ಕೆ ಎರಡನೇ ಸ್ಥಾನ ಪಡೆದಿದ್ದರು. ಅವರು ತಮ್ಮ ವೃತ್ತಿಜೀವನದಲ್ಲಿ ನ್ಯಾಯಾಧೀಶರಾಗಿ ಮತ್ತು ಕಾನೂನು ಸಮಾಲೋಚಕರಾಗಿ ಅಪಾರ ಅನುಭವ ಗಳಿಸಿದ್ದರು. ಸಂವಿಧಾನ ರಚನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು ನಮ್ಮ ಹೆಮ್ಮೆಯ ಕನ್ನಡಿಗ BN Rao. ಇವರ ಕೆಲಸ ಏನಿತ್ತು ಗೊತ್ತಾ? ವಿಶ್ವದ 60ಕ್ಕೂ ಹೆಚ್ಚು ದೇಶಗಳ ಸಂವಿಧಾನಗಳನ್ನು ಅಧ್ಯಯನ ಮಾಡಿ ಭಾರತಕ್ಕೆ ಯಾವುದು ಸೂಕ್ತ, ಯಾವುದು ಉತ್ತಮ ಎಂದು ಗುರುತಿಸಿ ಸಂವಿಧಾನದ ಮೊದಲ ಕರಡನ್ನು ಸಿದ್ಧಪಡಿಸಿಕೊಟ್ಟವರಿವರು. ಅಂಬೇಡ್ಕರ್ ಅವರು ಈ ಕರಡನ್ನು ಪರಿಶೀಲಿಸಿ ಅಂತಿಮ ರೂಪ ನೀಡಿದರು. ಸರ್ BN Rao ಅವರು 1948ರಲ್ಲಿ ರಚಿಸಿದ ಮೊದಲ ಸಂವಿಧಾನ ಕರಡು ಇಂದಿನ ಸಂಸತ್ತಿನ ವ್ಯವಸ್ಥೆಯಂತಿರಲಿಲ್ಲ. ಆ ಕರಡು ಒಂದು ಬಲವಾದ ಅಧ್ಯಕ್ಷೀಯ ಮಾದರಿ. ಅದರ ಅರ್ಥ, ಭಾರತದ ರಾಷ್ಟ್ರಪತಿಗೆ ಅಮೆರಿಕಾದ ಮಾದರಿಯಂತೆ ಅಧಿಕಾರಗಳು ತುಂಬಾ ವ್ಯಾಪಕವಾಗುತ್ತಿದ್ದವು. ಆ ಕರಡಿನಲ್ಲಿ ಅಧ್ಯಕ್ಷರಿಗೆ ಈ ಅಧಿಕಾರಗಳು ಕೊಡಲಾಗಿದ್ದವು. ಕ್ಯಾಬಿನೆಟ್ ಅನ್ನು ವಜಾ ಮಾಡುವ ಅಧಿಕಾರ, ಅಂದರೆ ಜನತೆ ಆರಿಸಿದ ಸರ್ಕಾರ ದೇಶವನ್ನು ಭ್ರಷ್ಟಾಚಾರಕ್ಕೆ ಸಿಲುಕಿಸಿ ದೇಶದಲ್ಲಿ ಅರಾಜಕತೆ ಸೃಷ್ಟಿಸಿದ್ದಲ್ಲಿ, ಕಾರ್ಯಾಂಗ ವ್ಯವಸ್ಥೆ ವಿಫಲವಾದಲ್ಲಿ ನೇರವಾಗಿ ತೆಗೆದುಹಾಕುವಷ್ಟು ಶಕ್ತಿ. ಸಂಸತ್ತನ್ನು ವಿಸರ್ಜಿಸುವ ಅಧಿಕಾರ, ಅವಧಿ ಮುಗಿಯುವ ಮೊದಲು ಸಂಪೂರ್ಣ ಸಂಸತ್ತನ್ನೇ ರದ್ದುಪಡಿಸುವಷ್ಟು ಅಧಿಕಾರ. ಆಡಳಿತಾತ್ಮಕ ಯಂತ್ರಾಂಗದ ಮೇಲೆ ನೇರ ನಿಯಂತ್ರಣ, ಬ್ಯೂರೋಕ್ರಸಿಯನ್ನು ಸಂಪೂರ್ಣವಾಗಿ ರಾಷ್ಟ್ರಪತಿಗೆ ಅಧೀನ ಮಾಡಲೆಂದು ಯೋಜನೆ. ಇದು ದೇಶವನ್ನು ಒಂದು ಮಜ್ಬೂತ್, ಕೇಂದ್ರೀಕೃತ ಆಡಳಿತದತ್ತ ಕೊಂಡೊಯ್ಯೋ ಮಾದರಿ. ಆದರೆ ಇಂತಹ ಬಲವಾದ ರಾಷ್ಟ್ರಪತಿ ಮಾದರಿಯನ್ನು ಡಾಕ್ಟರ್ ಅಂಬೇಡ್ಕರ್ ಅವರು ಒಪ್ಪಿಕೊಂಡಿದ್ದರೂ ಸಹ ಅಂದಿನ ನೆಹರೂ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಒಪ್ಪಲಿಲ್ಲ. ಅಂಬೇಡ್ಕರ್ ಸ್ವತಃ ಹೀಗೆ ಹೇಳಿದ್ದರು, ಸಾಂವಿಧಾನಿಕ ಚೌಕಟ್ಟಿನ ಕೀರ್ತಿ ಸಂಪೂರ್ಣವಾಗಿ BN Rao ಅವರಿಗೆ ಸಲ್ಲುತ್ತದೆ ಎಂದು. ಅವರ ಪ್ರಖರ ಬುದ್ಧಿ, ಜ್ಞಾನ ಭಾರತಕ್ಕೆ ಮಾತ್ರ ಸೀಮಿತವಾಗಿರಲಿಲ್ಲ. ಸಂವಿಧಾನ ರಚನೆಯ ನಂತರ ಅವರು ವಿಶ್ವಸಂಸ್ಥೆಯಲ್ಲಿ, ಯುನೈಟೆಡ್ ನೇಷನ್ಸ್ನಲ್ಲಿ ಭಾರತವನ್ನು ಪ್ರತಿನಿಧಿಸಿದರು. ಅಷ್ಟೇ ಅಲ್ಲ, ವಿಶ್ವದ ಅತ್ಯುನ್ನತ ನ್ಯಾಯಾಲಯದ ಹೇಗ್ನ ಅಂತಾರಾಷ್ಟ್ರೀಯ ನ್ಯಾಯಾಲಯದ ICJನ ನ್ಯಾಯಾಧೀಶರಾಗಿಯೂ ಸೇವೆ ಸಲ್ಲಿಸಿದ ಮೊದಲ ಭಾರತೀಯರು ಇವರಾಗಿದ್ದರು. ಕರ್ನಾಟಕದಿಂದ ಹೋಗಿ ಜಗತ್ತಿನ ಅತಿದೊಡ್ಡ ಪ್ರಜಾಪ್ರಭುತ್ವದ ಅಡಿಪಾಯಕ್ಕೆ ಕೊಡುಗೆ ನೀಡಿದ, ಆದರೆ ಎಂದಿಗೂ ಪ್ರಚಾರ ಬಯಸದ ಈ ಮಹಾನ್ ವ್ಯಕ್ತಿತ್ವ ನಿಜಕ್ಕೂ ನಮ್ಮೆಲ್ಲರಿಗೆ ಒಂದು ಸ್ಫೂರ್ತಿ.
ಭಾರತದ ಸಂವಿಧಾನವನ್ನು ಓದುವಾಗ ಈ ಮೌನ ಶಿಲ್ಪಿಯ ಕೊಡುಗೆಯನ್ನು ನಾವು ಸದಾ ಸ್ಮರಿಸಬೇಕು. ಇವರ ಬಗ್ಗೆ ತಿಳಿದು ಹೆಮ್ಮೆ ಪಡಿ ಹಾಗೂ ಈ ಮಾಹಿತಿಯನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ.
संविधान निर्माण की प्रक्रिया को सुचारू रूप से आगे बढ़ाया। उनमें प्रमुख भूमिका श्री BN Rao की थी, जो संविधान सभा के संवैधानिक सलाहकार थे।